ನಮಸ್ಕಾರ, Sbk Kannada YouTube ಚಾನಲ್ಗೆ ನಿಮಗೆ ಸ್ವಾಗತ. R R B N T P C ಪರೀಕ್ಷಾ ಸರಣಿ ಗ್ರಾಜ್ಯುಯೇಟ್ ಎಕ್ಸಾಮ್ ಬರ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಜಿ ಕೆ ಜಿ ಎಸ್ ವಿಭಾಗದ ಕ್ಲಾಸಸ್ ನಡೆಸ್ತಾ ಇದ್ದೀವಿ. ಇದು ಕ್ಲಾಸ್ ತ್ರೀ. ಈ ಥರ ಕ್ಲಾಸಸ್ ನೋಡಿಲ್ಲ ಅಂದರೆ ಈ ವಿಡಿಯೋದ ರೀಸೆಂಟ್ ಪ್ಲೇಲಿಸ್ಟನ್ನು ಹೋಗಿ ನೋಡ್ಬೋದು, ರೀಸೆಂಟ್ ವೀಡಿಯೋಸ್ಗಳನ್ನು ಹೋಗಿ ನೋಡ್ಬೋದು, ಅಥವಾ ಈ ವಿಡಿಯೋದ I button click ಮಾಡಿ ರೈಟ್ ಸೈಡು, ಅಥವಾ ಎಂಡ್ ಸ್ಕ್ರೀನಲ್ಲಿ ಇರುತ್ತೆ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಇರುತ್ತೆ, ಚೆಕ್ ಮಾಡ್ಬೋದಾಗಿರುತ್ತೆ. ಅಂದ ಹಾಗೆ ನಿಮಗೆ ಎಕ್ಸಾಮಿನ್ಸ್ ಎಕ್ಸಾಮಿನೇಷನ್ಗೆ ಸಂಬಂಧಪಟ್ಟಿರೋ ಇಂಪಾರ್ಟೆಂಟ್ ಆಗಿರೋ ಪಿ ಡಿ ಎಫ್ ನೋಟ್ಸ್ಗಳು ಮುಂತಾದ ಕ್ವಶನ್ ಪೇಪರ್ಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಈ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ WhatsApp ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ ನೀವು ನೋಟ್ಸ್ಗಳನ್ನ ಪಡ್ಕೋಬೋದು. ಹಾಗೂ K P S C junction ಅಂತ ಗೂಗಲಲ್ಲಿ ಸರ್ಚ್ ಮಾಡಿ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಫ್ರೀ ಮಾಕ್ ಟೆಸ್ಟ್ಗಳನ್ನ ಅಟೆಂಡ್ ಕೂಡ ಮಾಡ್ಬೋದು. ಪ್ರಶ್ನೆಗಳನ್ನು ನೋಡ್ತಾ ಹೋಗೋಣ. ವೈಯಕ್ತಿಕವಾಗಿ ಬಿಸಾಡಬಹುದಾದ ಆದಾಯ is equal to ವೈಯಕ್ತಿಕ ಆದಾಯ ಮೈನಸ್ ಯಾವ್ದು ಬರುತ್ತೆ ಅಂತ ನೋಡಬೇಕು. ಪರ್ಸನಲ್ ಡಿಸ್ಪೋಸಲ್ ಇನ್ಕಮ್ ಅಂದ್ರೆ ಏನು ಅಂತ ಕೇಳಿದ್ದಾರೆ. ಪರ್ಸನಲ್ ಡಿಸ್ಪೋಸಲ್ ಇನ್ಕಮ್ ಬರಬೇಕಾದ್ರೆ ಪರ್ಸನಲ್ ಇನ್ಕಮ್ ಇಂದ ಯಾವುದನ್ನ ಕಳಿಬೇಕು? ಸಬ್ಸಿಡೀಸ್ನ, ಪರ್ಸನಲ್ ಟ್ಯಾಕ್ಸಸ್, ರೆಂಟಾ, ವೇಜಸ್? ಇದು ಪ್ರಶ್ನೆ ಆಗಿರುತ್ತೆ. ಸೊ ಈ ಪ್ರಶ್ನೆಗೆ ಸರಿಯಾದಂಥ ಉತ್ತರ ವೈಯಕ್ತಿಕ ತೆರಿಗೆಗಳು. ಪರ್ಸನಲ್ ಟ್ಯಾಕ್ಸ್ ಅನ್ನ ನಾವು ಪರ್ಸನಲ್ ಇನ್ಕಮ್ ಇಂದ ತೆಗೆದಾಗ ಪರ್ಸನಲ್ ಡಿಸ್ಪೋಸಲ್ ಇನ್ಕಮ್ ಬರುತ್ತೆ, ವೈಯಕ್ತಿಕವಾಗಿ ಬಿಸಾಡಬಹುದಾದ ಆದಾಯ ಅಂತ ಕನ್ನಡದಲ್ಲಿ ಹೇಳ್ತೀವಿ. ಇದು ಬರುತ್ತೆ ವೈಯಕ್ತಿಕ ಆದಾಯದಿಂದ. ವೈಯಕ್ತಿಕ ಆದಾಯ ಅಂದ್ರೆ ವೇತನ, ಸಂಬಳ ಮುಂತಾದವುಗಳು, ವೈಯಕ್ತಿಕವಾಗಿ ನಾವು ಸಂಪಾದನೆ ಮಾಡ್ತಕ್ಕಂಥದ್ದು. ಅದನ್ನ ಇದರಿಂದ ಕಳೆದಾಗ ನಮ್ಗೆ ಈ ರೀತಿಯಾದಂಥ ಲೆಕ್ಕ ಬರುತ್ತೆ. ಸಬ್ಸಿಡಿ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಸಾಮಾನ್ಯವಾಗಿ ಫಲಾನುಭವಿಯೊಬ್ಬರ ವೆಚ್ಚವನ್ನ ಕಡಿಮೆ ಮಾಡೋದಕ್ಕೆ ಸರ್ಕಾರದಿಂದ ಒಬ್ಬ ವ್ಯಕ್ತಿ, ಮನೆ ಅಥವಾ ಸಂಸ್ಥೆ ನೀಡುವಂತಹ ಒಂದು ಪ್ರಯೋಜನವನ್ನ, ಅನುಕೂಲವನ್ನ ಸಬ್ಸಿಡಿ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಕ್ವಶನ್ ಈಗ, ತ್ರಿಪುರಾದ ಅಗರ್ತಲಾದಲ್ಲಿ, ತ್ರಿಪುರಾದ ಅಗರ್ತಲಾ ಅಂದ ತಕ್ಷಣ ನೀವು ಒಂದು ಪಾಯಿಂಟ್ ಅನ್ನು ಅರ್ಥ ಮಾಡ್ಕೋಬೇಕು. ತ್ರಿಪುರಾದ ರಾಜಧಾನಿ ಅಗರ್ತಲಾ. ಈಶಾನ್ಯ ಭಾರತದ ರಾಜ್ಯಗಳೇನಿವೆ ಅವುಗಳ ಬಗ್ಗೆ ತುಂಬಾ ಡೀಟೇಲ್ ಆಗಿ ಓದ್ಕೋಬೇಕಾಗತ್ತೆ. ಅದರ ರಾಜಧಾನಿಗಳು, ಅಲ್ಲಿ ಕಂಡು ಬರುವಂತಹ ಹಬ್ಬಗಳು, ಅಲ್ಲಿ ಹೆಸರುವಾಸಿಯಾಗಿರುವಂತಹ ಪರ್ಸನಾಲಿಟಿಗಳು, ಇತ್ತೀಚೆಗೆ ಸುದ್ದಿಯಲ್ಲಿದ್ದಂತಹ ವಿಷಯಗಳು, ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಸರ್ಕಾರ, ಹೀಗೆ ಹಲವಾರು ವಿಷಯಗಳನ್ನು ನೋಡ್ಕೊಂಡ್ರೆ ಎಕ್ಸಾಮಿನೇಷನ್ಗೆ ತುಂಬಾ ಅನುಕೂಲ ಆಗುತ್ತೆ. ಸೊ ತ್ರಿಪುರದ ಅಗರ್ತಲಾದಲ್ಲಿ ಕೆಳಕಂಡ ಯಾವ ಸಚಿವಾಲಯ ದಿವ್ಯ ಕಲಾ ಮೇಳ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿತ್ತು? ಸೊ ಆನ್ಸರ್ ಕೊಡೋದಕ್ಕೆ ಟ್ರೈ ಮಾಡಿ. ಇದಕ್ಕೆ ಸರಿಯಾದಂಥ ಉತ್ತರ ಸಾಮಾಜಿಕ ನ್ಯಾಯ ಮತ್ತು ಸಬಲೀಕರಣ ಸಚಿವಾಲಯ, ಆಯ್ಕೆ ಎರಡು. ತ್ರಿಪುರದ ಅಗರ್ತಲಾದಲ್ಲಿ ದಿವ್ಯ ಕಲಾ ಮೇಳ ಸಮ್ಮೇಳನವನ್ನ ಭಾರತ ಸರ್ಕಾರದ ಈ ಇಲಾಖೆ ಪ್ರಾರಂಭ ಮಾಡಿತ್ತು, ಈ ಇಲಾಖೆ ನಡೆಸಿತ್ತು. ವಿಕಲಾಂಗ ವ್ಯಕ್ತಿಗಳ ಸಬಲೀಕರಣ ಇಲಾಖೆ, ದಿವ್ಯಾಂಗಜನ್ ಅಂತ ಕರಿತೀವಿ, ಅವರು ಇದನ್ನ ಆಯೋಜನೆ ಮಾಡಿರ್ತಾರೆ. ಈ ಏನಕ್ಕಪ್ಪ ಈ ಕಾರ್ಯಕ್ರಮ ಮಾಡಿದ್ದು ಅಂದ್ರೆ ದಿವ್ಯಾಂಗ ಉದ್ಯಮಿಗಳು ಮತ್ತು ಕುಶಲಕರ್ಮಿಗಳ ಉತ್ಪನ್ನಗಳು ಮತ್ತು ಕರಕುಶಲತೆಯನ್ನ ಪ್ರದರ್ಶಿಸುವ ಗುರಿಯನ್ನ ಇಟ್ಕೊಂಡು ಈ ಕಾರ್ಯಕ್ರಮವನ್ನ ಮಾಡಲಾಗಿತ್ತು.
ನೆಕ್ಸ್ಟ್, ಗುಲಾಮ ರಾಜವಂಶದ ಆಡಳಿತಗಾರ ಗಿಯಾಸುದ್ದೀನ್ ಬಲ್ಬನ್ ಕೆಳಕಂಡ ಯಾವ ಬಿರುದನ್ನ ಪಡೆದಿದ್ರು? ಮುಂದಿನ ಪ್ರಶ್ನೆ, ಗುಲಾಮ ರಾಜವಂಶದ ಆಡಳಿತಗಾರ ಗಿಯಾಸುದ್ದೀನ್ ಬಲ್ಬನ್ ಯಾವ ಬಿರುದನ್ನ ಪಡೆದಿದ್ರು? Ghiyasuddin Balban, ruler of the slave dynasty, took up the title of dash. ಉತ್ತರ ಕೊಡೋದಕ್ಕೆ ಟ್ರೈ ಮಾಡಿ, ವಿಡಿಯೋನ ಪಾಸ್ ಮಾಡಿ ಉತ್ತರವನ್ನು ಕೊಡ್ಬೋದು. ಇದಕ್ಕೆ ಸರಿಯಾದ ಉತ್ತರ ಜಿಲ್ ಇಲಾಯಿ. ಜಿಲ್ ಇಲಾಯಿ ಅಂದ್ರೆ ದೇವರ ನೆರಳು ಅನ್ನೋ ಅರ್ಥವನ್ನು ಕೊಡುತ್ತೆ. ನೋಡಿ, ಬಲ್ಬನ್ನು ಕ್ರಿಸ್ತಶಕ ಸಾವಿರದ ಇನ್ನೂರ ಅರವತ್ತಾರರಿಂದ ಸಾವಿರದ ಇನ್ನೂರ ಎಂಬತ್ತೇಳರ ತನಕ ವಾಸ ಮಾಡಿದ್ದು ಮತ್ತು ಆಡಳಿತವನ್ನ ಮಾಡಿದ್ದು. ಗಿಯಾಸುದ್ದೀನ್ ಗಿಯಾಸ್ ಉದ್ದೀನ್ ಬಲ್ಬನ್ ರಾಜರ ದೈವಿಕ ಹಕ್ಕಿನ ಸಿದ್ಧಾಂತದಂತೆಯೇ ರಾಜತ್ವ ಸಿದ್ಧಾಂತವನ್ನ ರೂಪಿಸಿದಂತ ಮೊಟ್ಟ ಮೊದಲ ಮುಸ್ಲಿಂ ಆಡಳಿತಗಾರ ಆಗಿರ್ತಾರೆ. ಓಕೆ, ಇಂಪಾರ್ಟೆಂಟು ನೋಡ್ಕೊಂಡಿರಿ, ಎಕ್ಸಾಮಿನೇಷನ್ ಪಾಯಿಂಟ್ ಆಫ್ ವ್ಯೂ ಇಂದ ನಿಮಗೆ ಮುಂದೆ ಕೇಳ್ಬೋದು. ಇನ್ನು ಹೆಚ್ಚುವರಿ ಮಾಹಿತಿಯನ್ನು ನಾನು ನೀಡೋದಾದ್ರೆ ಕುತ್ಬುದ್ದೀನ್ ಐಬಕ್ ಬಗ್ಗೆ ಎಕ್ಸಾಮಲ್ಲಿ ಕೇಳ್ಬೋದು. ಕುತ್ಬುದ್ದೀನ್ ಐಬಕ್ ದೆಹಲಿಯಲ್ಲಿ ಕುತ್ವಾತ್ ಉಲ್ ಇಸ್ಲಾಂ ಮತ್ತು ಅಜ್ಮೀರ್ನಲ್ಲಿ ಅದೈದಿನ್ ಕಾ ಜೋನ್ಪ್ರೋ ಎಂಬ ಎರಡು ಮಸೀದಿಗಳನ್ನ ನಿರ್ಮಾಣ ಮಾಡಿರ್ತಾನೆ. ಇನ್ನು ಇಲ್ತಾಮಿಸ್ಸು ಕುತುಬುದ್ದೀನ್ ಐಬಕ್ನ ಗುಲಾಮನಾಗಿದ್ದು ಆರಾಮ್ ಬಕ್ಷನನ್ನ ಪದಚ್ಯುತಗೊಳಿಸಿ ಸಾವಿರದ ಇನ್ನೂರ ಹನ್ನೊಂದರಲ್ಲಿ ದೆಹಲಿಯ ಸಿಂಹಾಸನವನ್ನ ಈತ ಆಕ್ರಮಿಸಿಕೊಂಡಿರ್ತಾನೆ. ನೆಕ್ಸ್ಟ್, ಭಾರತದ ಕಮ್ಯುನಿಸ್ಟ್ ಪಕ್ಷವನ್ನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ M N Roy, Abani Mukherjee dash ರಲ್ಲಿ ರಚನೆ ಮಾಡಿದ್ರು. ಕಮ್ಯುನಿಸ್ಟ್ ಪಾರ್ಟಿಯನ್ನ ಭಾರತದಲ್ಲಿ ಯಾವಾಗ ರಚನೆ ಮಾಡಿದ್ರು ಅಂತ ಪ್ರಶ್ನೆ ಇದು. The Communist Party of India was formed in nineteen twenty in dash by M N Roy and Abani Mukherjee. ಯಾವ ವರ್ಷ ಸ್ಥಾಪನೆ ಮಾಡಿದ್ದಾರೆ, ಯಾರು ಸ್ಥಾಪನೆ ಮಾಡಿದ್ದಾರೆ ಅಂತ ಹೇಳಿದ್ದಾರೆ, ಸ್ಥಳ ಯಾವುದು ಅಂತ ಹೇಳಬೇಕು ಅಷ್ಟೇ. ಇದಕ್ಕೆ ಸರಿಯಾದ ಉತ್ತರ ತಾಷ್ಕೆಂಟ್. ಭಾರತದ ಕಮ್ಯುನಿಸ್ಟ್ ಪಕ್ಷವನ್ನ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ತಾಷ್ಕೆಂಟ್ನಲ್ಲಿ ಎಂ ಎನ್ ರಾಯ್ ಮತ್ತು ಅಬಾನಿ ಮುಖರ್ಜಿ ಸ್ಥಾಪನೆ ಮಾಡ್ತಾರೆ. ಸಿ ಪಿ ಐ ಅಂತ ಕೂಡ ಅದನ್ನ ಹೇಳಲಾಗುತ್ತೆ. ಸಿ ಪಿ ಐ ರಚನೆಯಾದ ಕಮ್ಯುನಿಸ್ಟ್ ಸಮ್ಮೇಳನವು ಕಾನ್ಪುರದಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದ ಸ್ಥಳದಲ್ಲೇ ನಂತರ ನಡೆದುತ್ತೆ. ಆ ಕಮ್ಯುನಿಸ್ಟರಲ್ಲಿ ಪ್ರಮುಖರು ಯಾರ್ಯಾರು ಅಂತ ಹೇಳಿ ನೋಡೋದಾದ್ರೆ ಎಸ್ ಎ ಡಾಂಗೆ, ಮುಜಾಫರ್ ಅಹಮದ್, ಶೌಕತ್ ಉಸ್ಮಾನಿ, ನಳಿನಿ ಗುಪ್ತಾ ಇವರೆಲ್ಲರೂ ಅನೇಕ ಕಮ್ಯುನಿಸ್ಟರನ್ನ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಬೋಲವಿಕ್ ಪಿತೂರಿ ಪ್ರಕರಣಗಳಲ್ಲಿ ಜೈಲಿಗೆ ಕೂಡ ಹಾಕಲಾಗಿತ್ತು.
ಇದು ನಿಮಗೆ ಗೊತ್ತಿರಬೇಕು. ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಾನ್ಪುರದಲ್ಲಿ ನಡೆದ ಭಾರತೀಯ ಕಮ್ಯುನಿಸ್ಟ್ ಸಮ್ಮೇಳನ ಸಿಪಿಐ ರಚನೆಯನ್ನ ಅಧಿಕೃತ ಮಾಡ್ತು. ಸಿಪಿಐ ರಚನೆ ಭಾರತದಲ್ಲಿ ಅಧಿಕೃತವಾಗಿದ್ದು ಯಾವಾಗ ಅಂತ ಹೇಳಿದ್ರೆ ಕಾನ್ಪುರದಲ್ಲಿ ನಡೆದಂತಹ ಕಮ್ಯುನಿಸ್ಟ್ ಸಮ್ಮೇಳನ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ. ಈ ತರ ಇಸ್ವಿಯನ್ನ ಮೆನ್ಷನ್ ಮಾಡಿ ಕ್ವಶನ್ ಅನ್ನ ಕೇಳಿದ್ರೆ nineteen twenty M N Roy Avari Mukherjee ಅಂತ ಸ್ಪೆಸಿಫಿಕ್ ಆಗಿ ಮೆನ್ಷನ್ ಮಾಡಿದ್ರೆ ತಾಷ್ಕೆಂಟ್ ಅಂತ ಹಾಕಿ, ಇಸ್ವಿಯನ್ನ ಮೆನ್ಷನ್ ಮಾಡಲಿಲ್ಲ ಅಂತ ಹೇಳಿದ್ರೆ ಕಾನ್ಪುರ ಅಂತ ಹಾಕಿ. ಯಾಕೆಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಕಾನ್ಪುರದಲ್ಲಿ ಭಾರತೀಯ ಕಮ್ಯುನಿಸ್ಟ್ ಸಮ್ಮೇಳನವು ಸಿಪಿಐನ ರಚನೆಯನ್ನ ಅಧಿಕೃತಗೊಳಿಸಿತು. ಮುಂದಿನ ಪ್ರಶ್ನೆ, ಶಾತವಾಹನರ ಪ್ರಮುಖ ಆಡಳಿತಗಾರ ಯಾರು? ಆಯ್ಕೆಗಳಿವೆ, ಉತ್ತರವನ್ನು ಕೊಡೋದಕ್ಕೆ ಟ್ರೈ ಮಾಡ್ಬೋದು. ಇದಕ್ಕೆ ಸರಿಯಾದಂತ ಉತ್ತರ ಗೌತಮಿ ಪುತ್ರ ಶಾತಕರ್ಣಿ. ಗೌತಮಿ ಪುತ್ರ ಶಾತಕರ್ಣಿಯು ಶಾತವಾಹನರ ಸಾಮ್ರಾಜ್ಯವನ್ನ ಈಗಿನ ಭಾರತದ ಡೆಕ್ಕನ್ ಪ್ರದೇಶದಲ್ಲಿ ಆಳಿದ್ದಾರೆ. ಅವರನ್ನ ಶಾತವಾಹನರ ರಾಜವಂಶಸ್ಥ ಅತ್ಯಂತ ಶಕ್ತಿಶಾಲಿ ಮತ್ತು ಮಹತ್ವದ ಆಡಳಿತಗಾರ ಅಂತ ಕರೆಯಲಾಗುತ್ತೆ. ಕ್ರಿಸ್ತಶಕ ನೂರ ಆರರಿಂದ ನೂರ ಮೂವತ್ತರ ತನಕ ಅವರು ಆಳ್ವಿಕೆಯನ್ನು ಮಾಡ್ತಾರೆ. ಶಾತವಾಹನರ ಇಪ್ಪತ್ತ್ ಮೂರನೇ ದೊರೆಯಾಗಿರ್ತಾರೆ ಇವರು. ಶಾತವಾಹನ ಸಾಮ್ರಾಜ್ಯ ಮುಖ್ಯವಾಗಿ ಇಂದಿನ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರವನ್ನ ಒಳಗೊಂಡಿತ್ತು. ವಿವಿಧ ಸಮಯಗಳಲ್ಲಿ ಅವರ ಆಳ್ವಿಕೆ ಆಧುನಿಕದ ಗುಜರಾತ್, ಮಧ್ಯಪ್ರದೇಶ, ಕರ್ನಾಟಕದ ಭಾಗಗಳಿಗೂ ಕೂಡ ವಿಸ್ತರಣೆ ಆಗಿತ್ತು. ಸಿಮುಖ ಶಾತವಾಹನ ರಾಜವಂಶದ ಸ್ಥಾಪಕರಾಗಿರ್ತಾರೆ, ಅದು ನಿಮಗೆ ಗೊತ್ತಿರಬೇಕು. ಇದೇ ರೀತಿ ಪ್ರತಿ ರಾಜವಂಶದ ಬಗ್ಗೆ, ಅದರ ತಲೆಮಾರಿನ ಬಗ್ಗೆ, ಸ್ಥಾಪಕರು, ಅದರ ಹೆಸರುವಾಸಿ ಹೆಸರುವಾಸಿಯಾಗುವಂಗೆ ಮಾಡಿದಂಥವ್ರು, ಇದ್ರ ಬಗ್ಗೆ ಒಂದಿಷ್ಟು ಮಾಹಿತಿಗಳನ್ನು ನೀವು ನೋಡ್ಕೊಂಡ್ರೆ ಎಕ್ಸಾಮ್ಗೆ ತುಂಬಾ ಅನುಕೂಲ ಆಗುತ್ತೆ. ಮುಂದಿನ ಪ್ರಶ್ನೆ ಈ ತರ ಇದೆ, ಬಿಹಾರದ ಯಾವ ಮಾಜಿ ಮುಖ್ಯಮಂತ್ರಿಯವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನೀಡಲಾಗಿದೆ? ಇಂಪಾರ್ಟೆಂಟ್ ಕ್ವಶನ್ ಇದು. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಕರ್ಪೂರಿ ಠಾಕೂರ್ ಅವರು, ಪ್ರಚಲಿತ ವಿದ್ಯಮಾನಗಳಿಂದ ಕೇಳಿರುವಂತಹ ಪ್ರಶ್ನೆ. ಬಿಹಾರದ ಮಾಜಿ ಮುಖ್ಯಮಂತ್ರಿಗಳಾದ ಕರ್ಪೂರಿ ಠಾಕೂರ್ ಅವರಿಗೆ ಮರಣೋತ್ತರವಾಗಿ ಭಾರತ ರತ್ನ ನಾಗರಿಕ ಗೌರವವನ್ನ ನೀಡಿ ಗೌರವಿಸಲಾಗಿದೆ. ಭಾರತ ರತ್ನ ಈ ದೇಶದ ಮೊಟ್ಟ ಮೊದಲ ಅತ್ಯುನ್ನತ ನಾಗರಿಕ ಗೌರವ ಅಂತ ಹೇಳ್ಬೋದು. ತದನಂತರ ಪದ್ಮವಿಭೂಷಣ, ಪದ್ಮಭೂಷಣ, ಪದ್ಮಶ್ರೀಗಳು ಬರ್ತವೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನ ಯಾವ ಜಲಸಂಧಿಯು ಶ್ರೀಲಂಕಾವನ್ನ ಭಾರತದಿಂದ ಬೇರೆ ವಿಭಜಿಸುತ್ತೆ ಅಥವಾ ಬೇರ್ಪಡಿಸುತ್ತೆ? ಸೊ ಈ ಕ್ವಶನ್ಗೆ ಆನ್ಸರ್ ಮಾಡೋದಕ್ಕೆ ಟ್ರೈ ಮಾಡಿ.
ಸೊ ಇದಕ್ಕೆ ಸರಿಯಾದ ಉತ್ತರ ಪಾಕ್ ಜಲಸಂಧಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಗಡಿರೇಖೆ, ಭಾರತ ಚೀನಾದ ನಡುವಿನ ಗಡಿರೇಖೆ, ಭಾರತ ಎಷ್ಟು ರಾಷ್ಟ್ರಗಳ ಜೊತೆಗೆ ಭೂಗಡಿಯನ್ನು ಹಂಚ್ಕೊಳ್ಳುತ್ತೆ, ಆ ಅತಿ ಹೆಚ್ಚು ಭೂಗಡಿಯನ್ನ ಯಾವ ದೇಶದ ಜೊತೆ ಹಂಚ್ಕೊಂಡಿದೆ, ಅತಿ ಕಡಿಮೆ ಭೂಗಡಿಯನ್ನ ಯಾವ ದೇಶದ ಜೊತೆ ಹಂಚ್ಕೊಂಡಿದೆ, ಈ ಎಲ್ಲ ಮಾಹಿತಿಗಳಿರ್ಬೇಕು. ಜೊತೆಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಂತಾರಾಷ್ಟ್ರೀಯ ಗಡಿ ರೇಖೆಗಳಿವೆಯಲ್ಲ, ಅವುಗಳ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರೆ ಎಕ್ಸಾಮ್ಸ್ಗೆ ತುಂಬಾ ಅನುಕೂಲ ಆಗುತ್ತೆ. ಮುಂದಿನ ಪ್ರಶ್ನೆ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದ ವಿರುದ್ಧವಾಗಿ ಪ್ರತಿಕ್ರಿಯೆಯಾಗಿ ಬ್ರಿಟಿಷ್ ಸರ್ಕಾರಕ್ಕೆ ನೈಟ್ಹುಡ್ ಪ್ರಶಸ್ತಿಯನ್ನ ಹಿಂತಿರುಗಿಸಿದಂಥವ್ರು ಯಾರು? ಇದಕ್ಕೆ ಸರಿಯಾದ ಉತ್ತರ ಆಯ್ಕೆ ಎರಡು, ರವೀಂದ್ರನಾಥ ಟ್ಯಾಗೋರ್ ಅವರು. ನೋಡಿ, ಈ ಹತ್ಯಾಕಾಂಡದಲ್ಲಿ, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಮುನ್ನೂರ ಎಪ್ಪತ್ತೊಂಬತ್ತು ಅಮಾಯಕರು ಬ್ರಿಟಿಷ್ ಸೈನ್ಯದ ಕೈಯಲ್ಲಿ ಸಾವನ್ನಪ್ಪಿದ್ರು. ಹದಿಮೂರು ಏಪ್ರಿಲ್ ಸಾವಿರದ ಒಂಬೈನೂರ ಹತ್ತೊಂಬತ್ತರಂದು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಮಹತ್ವದ ತಿರುವನ್ನ ಇದು ತಂದಿಟ್ಟಿತ್ತು. ಇದನ್ನ ವಿರೋಧಿಸಿ, ಇದನ್ನ ಪ್ರತಿಭಟಿಸಿ ಪ್ರತಿಭಟಿಸುವ ರೂಪದಲ್ಲಿ ತಮಗೆ ಬ್ರಿಟಿಷರು ನೀಡಿದಂತ ನೈಟ್ಹುಡ್ ಅನ್ನೋ ಪ್ರಶಸ್ತಿಯನ್ನ ಹಿಂತಿರುಗಿಸ್ತಾರೆ ನಮ್ಮ ರವೀಂದ್ರನಾಥ ಟ್ಯಾಗೋರ್ ಅವರು. ನೆಕ್ಸ್ಟ್, ಗ್ರಾಮ ಪಂಚಾಯಿತಿ ಮತ್ತು ನಗರ ಸಮಿತಿಗಳ ಅಧಿಕಾರದ ಅವಧಿ ಎಷ್ಟಿರುತ್ತದೆ? ಜನರಲಿ ಗೊತ್ತಿರುತ್ತಿದ್ದು ನಿಮಗೆ. ಸರಿಯಾದ ಉತ್ತರ ಐದು ವರ್ಷಗಳು. ಸಂವಿಧಾನದ ವಿಧಿ ಇನ್ನೂರ ನಲವತ್ಮೂರು ಬಿ ಅಡಿಯಲ್ಲಿ ರಚಿಸಲಾದ ಗ್ರಾಮೀಣ ಪ್ರದೇಶಗಳಿಗೆ ಸ್ವಯಂ ಆಡಳಿತ ಸಂಸ್ಥೆಯಾಗಿರುತ್ತೆ. ಪಂಚಾಯಿತಿ ತನ್ನ ಮೊದಲ ಸಭೆಯ ದಿನಾಂಕದಿಂದ ಐದು ವರ್ಷಗಳವರೆಗೆ ಚುನಾಯಿತವಾಗಿರ್ತದೆ. ಯಾವುದೇ ಒಂದು ಪಂಚಾಯಿತಿ ಇರ್ಬೋದು ಹಾಗೂ ಸಮಿತಿಗಳು ಕೂಡ ಇರ್ಬೋದು. ನೆಕ್ಸ್ಟ್, ಕೆಳಗಿನ ಯಾವ ದ್ರವವು ಹೆಚ್ಚಿನ ಮೇಲ್ಮೈ ಒತ್ತಡವನ್ನ ಹೊಂದಿದೆ? ಸೊ ಪ್ರಶ್ನೆಗೆ ಉತ್ತರ ಕೊಡೋಕೆ ಟ್ರೈ ಮಾಡಿ. ಸರಿಯಾದ ಉತ್ತರ ಇದಕ್ಕೆ ನೀರು. ಈಥೇನ್, ಮೆಥನಾಲ್, ಎಥನಾಲ್ ಎಲ್ಲಕ್ಕಿಂತ ನೀರು ಹೆಚ್ಚಿನ ಮೇಲ್ಮೈ ಒತ್ತಡವನ್ನ ಹೊಂದಿರುತ್ತದೆ. ನೆಕ್ಸ್ಟ್ ಕ್ವಶನ್ ಇಂಪಾರ್ಟೆಂಟ್ ನೋಡಿ ಇದು. ಸಂವಿಧಾನದ ಯಾವ ವಿಧಿಯು ಯಾವುದೇ ಅಪರಾಧದ ಆರೋಪಿಯನ್ನು ತನ್ನ ವಿರುದ್ಧ ಸಾಕ್ಷಿಯಾಗುವಂತೆ ಒತ್ತಾಯಿಸಬಾರದು ಎಂದು ಉಲ್ಲೇಖಿಸುತ್ತದೆ? ಇಂಪಾರ್ಟೆಂಟ್ ಕ್ವಶನ್ ಇದು. ಈ ತರ ಕ್ವಶನ್ಸ್ ಅನ್ನ ಕೇಳ್ತಾ ಹೋಗ್ತಾರೆ ಎಕ್ಸಾಮ್ ಅಲ್ಲಿ. ಫಂಡಮೆಂಟಲ್ ರೈಟ್ಸ್, ಫಂಡಮೆಂಟಲ್ ಡ್ಯೂಟೀಸು ಮತ್ತು ನಮ್ಮ ಡೈರೆಕ್ಟಿವ್ ಪ್ರಿನ್ಸಿಪಲ್ಸ್, ಈ ಟಾಪಿಕ್ಸ್ ಏನಿದೆ ಭಾಗಗಳಲ್ಲಿ ಭಾಗ ಎರಡು, ಮೂರು, ನಾಲ್ಕು ಸಂಪೂರ್ಣವಾಗಿ ಓದ್ಕೊಂಡಿರಿ. ಎಕ್ಸಾಮ್ ಅಲ್ಲಿ ಯಾವ್ದ್ರ ಮೇಲೆ ಬೇಕಾದ್ರೂ ಕ್ವಶನ್ಸು ಕೇಳ್ಬೋದು, ಎಸ್ಪೆಷಲಿ ಫಂಡಮೆಂಟಲ್ ರೈಟ್ಸ್. ಸೊ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಇಪ್ಪತ್ತು ಮೂರು. ಸಂವಿಧಾನದ ಇಪ್ಪತ್ತು ಮೂರನೇ ವಿಧಿ ಯಾವುದೇ ಅಪರಾಧದ ಆರೋಪಿಯನ್ನು ತನ್ನ ವಿರುದ್ಧ ಸಾಕ್ಷಿಯಾಗುವಂತೆ ಒತ್ತಾಯಿಸಬಾರದು ಅನ್ನೋ ಮಾಹಿತಿಯನ್ನ ಹಂಚಿಕೊಳ್ಳುತ್ತೆ. ನೆಕ್ಸ್ಟ್ ಕ್ವಶನ್, ಕೆಳಗಿನ ಯಾವ ಸಂಯುಕ್ತಗಳು ಅಯಾನಿಕ್ ಬಂಧವನ್ನ ರೂಪಿಸಲು ಸಾಧ್ಯವಿಲ್ಲ? ಅಯಾನಿಕ್ ಬಂಧವನ್ನ ರೂಪಿಸೋದಕ್ಕೆ ಸಾಧ್ಯವಿಲ್ಲದೆ ಇರತಕ್ಕಂಥದ್ದು ಯಾವುದು ಅಂತ ಹೇಳಬೇಕು. ಸರಿಯಾದ ಉತ್ತರ carbon dioxide C O two. Carbon dioxide ಅಣುವಿನಲ್ಲಿ ಕಾರ್ಬನ್ ಪರಮಾಣು ಆಮ್ಲಜನಕದ ಪರಮಾಣುವಿನೊಂದಿಗೆ ಎಲೆಕ್ಟ್ರಾನ್ಗಳನ್ನ ಹಂಚಿಕೊಳ್ಳುತ್ತೆ, ಜೊತೆಗೆ ಕೋವೆಲೆನ್ಸಿಯ ಬಂಧವನ್ನ ರೂಪಿಸುತ್ತೆ. ಈ ಒಂದು ಕಾರಣದಿಂದಾಗಿ ಅಯಾನಿಕ್ ಬಾಂಡ್ ಅನ್ನ ಅಯಾನಿಕ್ ಬಾಂಡ್ ಅಥವಾ ಅಯಾನಿಕ್ ಬಂಧವನ್ನ ರೂಪಿಸೋದಕ್ಕೆ ಸಾಧ್ಯವಾಗುವುದಿಲ್ಲ. ಸೋಡಿಯಂ ಕ್ಲೋರೈಡ್ ಆಪ್ಷನ್ ಒನ್ ಇದೆಯಲ್ಲ, ಇಲ್ಲಿ ನೋಡಿ, ಸೋಡಿಯಂನು ಒಂದು ಲೋಹ, ಕ್ಲೋರಿನ್ ಅಲೋಹ. ಎಲೆಕ್ಟ್ರಾನ್ನ ದಾನ ಮಾಡಿಕೊಂಡು ಪಡ್ಕೊಂಡು ಎರಡು ಸೇರ್ತವೆ, ಅಯೋನಿಕ್ ಬಂಧ ರೂಪುಗೊಂಡಿದೆ, ಎನ್ ಎ ಸಿ ಎಲ್ ಅಂತ ಹೇಳ್ತೀವಿ. ಅದೇ ರೀತಿ ಮೆಗ್ನೀಷಿಯಂ ಆಕ್ಸೈಡ್ ಕೂಡ, ಮೆಗ್ನೀಷಿಯಂ ಮತ್ತು ಆಕ್ಸೈ ಆಕ್ಸಿಜನ್ ಎರಡು ಸೇರ್ಕೊಂಡು ಅಯೋನಿಕ್ ಬಾಂಡ್ ಆಗಿರ್ತವೆ. ಹಾಗೆ ಪೊಟ್ಯಾಷಿಯಂ ಅಯೋಡೈಡ್ ಅಂತ ಕೆ ಐ ಅಂತ ಇದು ಪೊಟ್ಯಾಷಿಯಂ ಅಯೋಡೈಡ್, ಕೆ ಅಂದ್ರೆ ಪೊಟ್ಯಾಷಿಯಮ್ಮು, I ಅಂದ್ರೆ ಅಯೋಡೈಡು. ಪೊಟ್ಯಾಷಿಯಂ ಅನ್ನೋದು ಒಂದು ಲೋಹ, ಅಯೋಡಿನ್ ಅನ್ನೋದು ಒಂದು ಅಲೋಹ, ಎರಡು ಸೇರ್ಕೊಂಡು ಪೊಟ್ಯಾಷಿಯಮು ತನ್ನ ಎಲೆಕ್ಟ್ರಾನ್ ಅನ್ನ ಅಯೋಡಿನ್ ಕೊಡುತ್ತೆ, ಮೆಗ್ನೀಷಿಯಮು ತನ್ನ ಅಯೋ ತನ್ನ ಎಲೆಕ್ಟ್ರಾನ್ ಅನ್ನ ಆಕ್ಸಿಜನ್ ಕೊಡುತ್ತದೆ. ಅದೇ ರೀತಿ ಸೋಡಿಯಮು ಕ್ಲೋರಿನ್ ಕೊಡ್ತದೆ. ಇವು ಮೂರರಲ್ಲೂ ಅಯೋನಿಕ್ ಬಾಂಡ್ ಆಗುತ್ತೆ, ಸಿ ಒ ಟು ಅಲ್ಲಿ ಅಯೋನಿಕ್ ಬಾಂಡ್ ಆಗಲ್ಲ. ನೆಕ್ಸ್ಟ್, ಕೆಳಕಂಡ ಯಾವ ಬಂದರು ಆಳವಾದ ಭೂಕುಸಿತ ಮತ್ತು ಉತ್ತಮ ರಕ್ಷಿತ ಬಂದರಾಗಿದೆ? ಸರಿಯಾದಂತ ಉತ್ತರ ವಿಶಾಖಪಟ್ಟಣಂ. ಭಾರತದ ಪೂರ್ವ ಕರಾವಳಿಯಲ್ಲಿ ಆಂಧ್ರ ಪ್ರದೇಶ ರಾಜ್ಯದಲ್ಲಿ ನೆಲೆಗೊಂಡಿರುವ ವಿಶಾಖಪಟ್ಟಣಂ ಅತ್ಯಂತ ಆಳವಾದ ಭೂಕುಸಿತ ಮತ್ತು ಸುರಕ್ಷಿತವಾದ ಬಂದರು ಅಂತ ಕರೆಯಲಾಗುತ್ತದೆ. ಇದು ಭಾರತದ ಪ್ರಮುಖ ಬಂದರುಗಳಲ್ಲಿ ಒಂದು ಮತ್ತು ಅತ್ಯಂತ ಆಳವಾದ ಹಾಗೂ ನೈಸರ್ಗಿಕ ಬಂದರಿಗೆ ಹೆಸರುವಾಸಿಯಾದ ಬಂದರಾಗಿದೆ. ಹತ್ತೊಂಬತ್ತು ಪಾಯಿಂಟ್ ಐದು ಮೀಟರ್ ಆಳವನ್ನು ಇದು ಹೊಂದಿರುತ್ತೆ. ಇಂಪಾರ್ಟೆಂಟು, ಎಕ್ಸಾಮಿನೇಷನ್ಸ್ ಅಲ್ಲಿ ತುಂಬಾ ಸಲ ರಿಪೀಟೆಡ್ ಆಗಿ ಬರ್ತವೆ. ಇನ್ನು ಕಾಂಡ್ಲಾ ಬಂದರು ಪಶ್ಚಿಮ ಕರಾವಳಿ ನಮ್ಮ ಗುಜರಾತ್ ರಾಜ್ಯದಲ್ಲಿ ಬರುತ್ತೆ. ಮುಂಬೈ ಬಂದರು ಮಹಾರಾಷ್ಟ್ರದಲ್ಲಿ ಕಂಡು ಬರುತ್ತೆ, ಮಹಾರಾಷ್ಟ್ರ ಮುಂಬೈ ಮಹಾರಾಷ್ಟ್ರದ ರಾಜಧಾನಿ. ಇನ್ನು ಪಾರದೀಪ್ ಬಂದರು ಒಡಿಶಾ ರಾಜ್ಯದಲ್ಲಿ ಕಂಡುಬರುತ್ತೆ. ನೆಕ್ಸ್ಟ್ ಕ್ವಶನ್, ಇಲ್ಲಿ ಭೌತಶಾಸ್ತ್ರದ ತತ್ವಗಳನ್ನ ಕೊಟ್ಟಿದ್ದಾರೆ. ನ್ಯೂಟನ್ನ ಮೂರನೇ ನಿಯಮ ಸಮಾನ ಮತ್ತು ವಿರುದ್ಧ ಬಲ, ಆರ್ಕಿಮಿಡಿಸ್ನ ನಿಯಮ ಬೆಳಕಿನ ವೇಗ ಅಂತ ಎರಡು ಕೊಟ್ಟಿದ್ದಾರೆ. ಈಗ ನೀವು ಎರಡು ಸ್ಟೇಟ್ಮೆಂಟ್ನ ನೋಡಿಕೊಂಡು ಎರಡು ಸ್ಟೇಟ್ಮೆಂಟ್ಗಳಲ್ಲಿ ಯಾವ್ದು ಸರಿ ಯಾವ್ದು ತಪ್ಪು ಅಂತ ಹೇಳಬೇಕು.
ಸೊ ಈ ಪ್ರಶ್ನೆಗೆ ಸರಿಯಾದಂತ ಉತ್ತರ ಕೇವಲ ಒಂದು ಮಾತ್ರ ಸರಿ ಆಗುತ್ತೆ. Because ನ್ಯೂಟನ್ನ ಮೂರನೇ ನಿಯಮ ಏನ್ ಹೇಳುತ್ತೆ, for every action there is an equal and opposite reaction ಅಂತ ಹೇಳುತ್ತೆ. ಸಮಾನ ಮತ್ತು ವಿರುದ್ಧ ಬಲ ಅಂತ ಹೇಳುತ್ತೆ. ಹಾಗಾಗಿ ಒಂದು ಹೇಳಿಕೆ ಸರಿ. ಆರ್ಕಿಮಿಡಿಸ್ನ ತತ್ವ ಬಂದ್ಬಿಟ್ಟು ಬೆಳಕಿನ ವೇಗದ ಬಗ್ಗೆ ಮಾತನಾಡೋದಿಲ್ಲ. ಅದು ಅದು ಮಾತನಾಡೋದು ದ್ರವದಲ್ಲಿ ಮುಳುಗಿರುವ ಕಾಯದ ಮೇಲೆ ಉಂಟಾಗುವ ಮೇಲ್ಮುಖವಾದ ತೇಲುವ ಬಲವು ಸಂಪೂರ್ಣವಾಗಿ ಅಥವಾ ಭಾಗಶಃವಾಗಿ ಮುಳುಗದಿದ್ದರೂ ಆ ಕಾಯವು ಸ್ಥಳಾಂತರಿಸುವ ದ್ರವದ ರೂಪಕ್ಕೆ ಸಮನಾಗಿರುತ್ತದೆ ಅಂತ ಹೇಳ್ತದೆ. ಇಲ್ಲೆಲ್ಲೂ ಕೂಡ ಬೆಳಕಿನ ವೇಗದ ಬಗ್ಗೆ ಉಲ್ಲೇಖ ಇಲ್ಲ. ಹಾಗಾಗಿ ಆರ್ಕಿಮಿಡಿಸ್ನ ತತ್ವ ಬೆಳಕಿನ ವೇಗ ಅನ್ನೋ ಹೇಳಿಕೆ ತಪ್ಪಾಗತ್ತೆ. ಈ ಒಂದು ಕಾರಣದಿಂದ ಒಂದು ಹೇಳಿಕೆ ಮಾತ್ರ ಇಲ್ಲಿ ಸರಿಯಾಗತ್ತೆ. ಮುಂದಿನ ಪ್ರಶ್ನೆ, ಒಂದು ವರ್ಷದಲ್ಲಿ ಆರ್ಥಿಕತೆಯ ಎಲ್ಲಾ ಸಂಸ್ಥೆಗಳ ಒಟ್ಟು ಮೌಲ್ಯವನ್ನು ನಾವು ಒಂದುಗೂಡಿಸಿದರೆ ಒಂದು ವರ್ಷದಲ್ಲಿ ಆರ್ಥಿಕತೆಯ ಆರ್ಥಿಕತೆಯಿಂದ ಉತ್ಪತ್ತಿಯಾಗುವ ಒಟ್ಟು ಮೊತ್ತದ ಸರಕು ಮತ್ತು ಸೇವೆಗಳ ಮೌಲ್ಯದ ಅಳತೆಯನ್ನು ನಾವು ಪಡಿತೀವಿ. ಅಂತಹ ಅಂದಾಜನ್ನ ಯಾವ ಹೆಸರಿನಿಂದ ಕರಿತೀವಿ? ನಿವ್ವಳ ರಾಷ್ಟ್ರೀಯ ಉತ್ಪನ್ನ, ಅಂಶ ಬೆಲೆಯಲ್ಲಿ ರಾಷ್ಟ್ರೀಯ ಆದಾಯ, ನಿವ್ವಳ ಮೌಲ್ಯವನ್ನ ಸೇರಿಸುವುದು, ಒಟ್ಟು ದೇಶೀಯ ಉತ್ಪನ್ನ. ಸೊ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ನಾಲ್ಕು, ಒಟ್ಟು ದೇಶೀಯ ಉತ್ಪನ್ನ, ಜಿ ಡಿ ಪಿ ಅಂತ ಹೇಳ್ತೀವಿ. ಜಿ ಡಿ ಪಿ ಎನ್ನುವುದು ಒಂದು ನಿರ್ದಿಷ್ಟ ಅವಧಿಯಲ್ಲಿ ಸಾಮಾನ್ಯವಾಗಿ ಒಂದು ವರ್ಷದಲ್ಲಿ ದೇಶದ ಗಡಿಯೊಳಗೆ ಉತ್ಪಾದಿಸಲಾದ ಎಲ್ಲ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯದ ಅಳತೆ ಅಂತ ಹೇಳ್ಬೋದು. ನಿವ್ವಳ ರಾಷ್ಟ್ರೀಯ ಉತ್ಪನ್ನ ಅಂದ್ರೆ ಎನ್ ಎನ್ ಪಿ ಅಂತ. ಇದು ಒಂದು ದೇಶದ ನಾಗರಿಕರು ಉತ್ಪಾದಿಸುವ ಎಲ್ಲಾ ಸರಕು ಮತ್ತು ಸೇವೆಗಳ ಒಟ್ಟು ಮೌಲ್ಯ. ವಿದೇಶದಲ್ಲಿ ಉತ್ಪಾದಿಸಲಾಗುವ ಉತ್ಪಾದಿಸಲಾಗುವುದನ್ನು ಒಳಗೊಂಡಂತೆ ಬಂಡವಾಳ ಸರಕುಗಳ ಸವಕಳಿಯನ್ನ ಹೊರತುಪಡಿಸಿ ಇದನ್ನ ಕನ್ಸಿಡರ್ ಮಾಡ್ತಾರೆ, ಎನ್ ಎನ್ ಪಿ ಅಂತ ಕರಿತೀವಿ ಇದನ್ನ. ನೆಕ್ಸ್ಟ್ ಕ್ವೆಶನ್, ಮತ್ತೆ ಇಲ್ಲಿ ಸ್ಟೇಟ್ಮೆಂಟ್ ಇದೆ. ರುದರ್ಫೋರ್ಡ್ ಅವರ ಆಲ್ಫಾ ಕಣಗಳ ಚದುರುವಿಕೆಯ ಪ್ರಯೋಗವು ಪರಮಾಣು ನ್ಯೂಕ್ಲಿಯಸ್ನ ಆವಿಷ್ಕಾರಕ್ಕೆ ಕಾರಣವಾಯಿತು. ಸಮಸ್ಥಾನಿಗಳು ಒಂದೇ ಧಾತುವಿನ ಪರಮಾಣುಗಳಾಗಿವೆ, ಅವುಗಳು ವಿಭಿನ್ನ ದ್ರವ್ಯರಾಶಿ ಸಂಖ್ಯೆಯನ್ನು ಹೊಂದಿರುತ್ತವೆ. ಸೊ ಎರಡು ಸ್ಟೇಟ್ಮೆಂಟ್ ನಾವು ಓದ್ಕೊಳ್ಳಿ, ಯಾವ್ದು ಸರಿ ಇದೆ ಅಂತ ಹೇಳಬೇಕು. ಫಾರ್ಚುನೇಟ್ಲಿ ಇಲ್ಲಿ ಎರಡು ಹೇಳಿಕೆಗಳು ಕೂಡ ಸರಿ ಇದೆ, ಹಾಗಾಗಿ ಆಯ್ಕೆ ಮೂರು, ಒಂದು ಮತ್ತು ಎರಡು, ಎರಡು ಸರಿ. ಮುಂದಿನ ಪ್ರಶ್ನೆ, ಬೌದ್ಧ ವಾಸ್ತು ಶೈಲಿಯಲ್ಲಿ ಚೈತ್ಯ ಎಂದರೆ ಏನು? ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಂಗೆ ಅವರ ವಾಸ್ತುಶಿಲ್ಪಕ್ಕೆ ಅಥವಾ ವಾಸ್ತುಶೈಲಿಗೆ ಸಂಬಂಧಪಟ್ಟಂಗೆ ಚೈತ್ಯ ಎಂದರೆ ಏನು?
ಚೈತ್ಯ ಅಂದ್ರೆ ಪ್ರಾರ್ಥನಾ ಮಂದಿರ ಅನ್ನೋ ಅರ್ಥವನ್ನ ಕೊಡುತ್ತೆ. ಬೌದ್ಧ ವಾಸ್ತುಶೈಲಿಯನ್ನ ಪ್ರಾಥಮಿಕವಾಗಿ ಮೂರು ಭಾಗ ಮಾಡ್ತಾರೆ. ಒಂದು ಚೈತ್ಯ ಸಭಾಂಗಣ ಅಂತ, ಅಂದ್ರೆ ಪ್ರಾರ್ಥನಾ ಮಂದಿರ ಅಂತ. ಎರಡನೇದು ವಿಹಾರ. ವಿಹಾರ ಅಂದ್ರೆ ಮಠ ಅಥವಾ ಮಠ ಅನ್ನೋ ಅರ್ಥವನ್ನ ಕೊಡುತ್ತೆ. ಮೂರನೇದು ಸ್ತೂಪ ಅಂತ. ಸ್ತೂಪ ಅಂದ್ರೆ ಆರಾಧನೆ ಮಾಡುವಂತ ಸ್ಥಳ. ಚೈತ್ಯವು ಆ ಪ್ರಾರ್ಥನೆ ಮಾಡುವ ಅಥವಾ ಆರಾಧನೆ ಮಾಡುವಂತ ಸ್ಥಳವನ್ನ ಚೈತ್ಯ ಅಂತ ಕರೆಯುತ್ತಾರೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ತಾಳೆ ತೆಂಗು ಭಾರತದಲ್ಲಿ ತಾಳೆ ತೆಂಗು ಕೆಯೋಲ ಅಗರ್ ಈ ಕೆಳಗಿನ ಯಾವ ಕಾಡುಗಳ ಸಾಮಾನ್ಯ ಮರಗಳಾಗಿ ಕಂಡುಬರುತ್ತವೆ? ಸರಿಯಾದ ಉತ್ತರ ಆಯ್ಕೆ ಒಂದು, ಮ್ಯಾಂಗ್ರೋವ್ ಅರಣ್ಯಗಳ ಸಾಮಾನ್ಯ ಉತ್ಪನ್ನಗಳಾಗಿರ್ತವೆ. ಮುಂದಿನ ಪ್ರಶ್ನೆ, ರಾಷ್ಟ್ರೀಯ ಕಪ್ಪು ಎಚ್ ಐ ವಿ ಏಡ್ಸ್ ಜಾಗೃತಿ ದಿನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಥೀಮ್ ಏನು? ನೋಡಿ, ಇದು ವಿಶ್ವ ಏಡ್ಸ್ ದಿನ ಅಲ್ಲ, ರಾಷ್ಟ್ರೀಯ ಕಪ್ಪು ಎಚ್ ಐ ವಿ ಏಡ್ಸ್ ಜಾಗೃತಿ ದಿನ ಅಂತ. National Black H I V AIDS Awareness Day ಅಂತ ಕರಿತೀವಿ. ಎರಡು ಬೇರೆ ಬೇರೆ, ವರ್ಲ್ಡ್ ಏಡ್ಸ್ ಡೇ ಬೇರೆ, ಇದು ಬೇರೆ. ಇದು ಫೆಬ್ರವರಿ ಏಳನೇ ತಾರೀಕು ಪ್ರತಿ ವರ್ಷ ನಾವು ಆಚರಣೆ ಮಾಡ್ತಕ್ಕಂಥದ್ದು. ಆಪ್ಷನ್ ಮೂರು ಇದಕ್ಕೆ ಸರಿಯಾದ ಉತ್ತರ. ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತನೇ ಇಸ್ವಿಯಿಂದ ಆಚರಣೆ ಮಾಡ್ಕೊಂಡು ಬರ್ತಾರೆ. ನಿಮ್ಗೆಲ್ಲ ಗೊತ್ತಿರುವಂಗೆ ಈಗ ಪ್ರತಿ ಆಚರಣೆಗೂ ಪ್ರತಿ ವರ್ಷ ಒಂದೊಂದು ಥೀಮ್, ಒಂದು ಥೀಮ್ ಅಥವಾ ಧ್ಯೇಯವಾಕ್ಯ ಅಂತ ಇರುತ್ತೆ. ಅದನ್ನ ಅನುಸಾರವಾಗಿ ಈ ಒಂದು ಧ್ಯೇಯವಾಕ್ಯವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಟ್ಕೊಂಡು ಆಚರಣೆ ಮಾಡಿರ್ತಾರೆ. ಇವತ್ತಿನ ಕೊನೆ ಪ್ರಶ್ನೆ, ಭಾರತೀಯ ಪ್ರಮಾಣಿತ ಸಮಯ I S T Greenwich ಸಮಯ ಸರಾಸರಿ ಸಮಯಕ್ಕಿಂತ ಎಷ್ಟು ಮುಂದಿದೆ? ಸರಿಯಾದಂಥ ಉತ್ತರ ಐದು ಗಂಟೆ ಮೂವತ್ತು ನಿಮಿಷಗಳು. ಇಂಪಾರ್ಟೆಂಟ್. ಓಕೆ, ಉತ್ತರ ಪ್ರದೇಶದ ಅಲಹಾಬಾದ್ ಬಳಿಯ ಮಿರ್ಜಾಪುರದ ಮೂಲಕ ಎಂಬತ್ತೆರಡು ಪಾಯಿಂಟ್ ಐದು ಡಿಗ್ರಿ ರೇಖಾಂಶ ಹಾದು ಹೋಗುತ್ತೆ. ಅದನ್ನು ಆಧರಿಸಿ I S ಟಿಯನ್ನು ಅಳತೆ ಮಾಡ್ತಾರೆ. ಓಕೆ, ಇಂಪಾರ್ಟೆಂಟ್ ನೋಡ್ಕೊಂಡಿರಿ. ಭಾರತೀಯ ಪ್ರಯಾಣಿತ ಸಮಯ I S T Greenwich ಸರಾಸರಿ ಸಮಯಕ್ಕಿಂತ ಐದು ಗಂಟೆ ಮೂವತ್ತು ನಿಮಿಷ ಹೆಚ್ಚಿರುತ್ತೆ ಅಥವಾ ಮುಂದಿರುತ್ತೆ.